ಇವತ್ತು ಒಂದೇ ಬೈಕಲ್ಲಿ ಹೊರಡ್ತಿದ್ದೇವೆ.
ರಾಹುಲ್ ಅಲ್ಲಾಡ್ಸಪ್ಪ.
ಅವ್ರು ಬಂದಿದ್ದಾರೆ.
ಅಡಿಗೆ ಮಾಡೋರಲ್ಲ.
ಯಾರನ್ನು ನಂಜು ಮಾಡಿ ಏನು ಪ್ರಯೋಜನ? ಲಾಭ ಏನಿದೆ?
ರಿಯಾಕ್ಷನ್ ನೋಡಿ. ಟೈಮ್ 11:30 ಆಯಿತು ರಾತ್ರಿದ್ದು. ಪುದೀನ ಸೊಪ್ಪು ರೆಡಿ ಮಾಡ್ತಿದ್ದಾರೆ. ಅದು ತೊಳೆಯದೆ ಹಾಕುದ?
ಉಜಿರೆ ಬರ್ತಾ ಇದೆಯಾ ಅಂತ.
ಇವತ್ತು ಒಂದೇ ಬೈಕಲ್ಲಿ ಹೊರಡ್ತಿದ್ದೇವೆ. ಚಿಕನ್ ಮತ್ತು ರೈಸ್ ಎರಡು ಕೊಂಡೋಗ್ತಾ ಇದ್ದೇವೆ. ಬಿಳಿ ಕುದುರೆ. ಯಾಕಂತ ಹೇಳಿದರೆ ಲೇಟ್ ಆಗ್ತಾ ಬಂತು, ಕೂಡಲೇ ಹೋಗಬೇಕು ನಾವು. ಜೈ ಶ್ರೀರಾಮ್. ಅಲ್ಲಿ ಹಿಂದೆ ಹೆಲ್ಮೆಟ್ ಹಾಕದಿರೋ ಫೋಟೋ ತೆಗಿತಾನ? ಹಾಂ, ಸ್ವಲ್ಪ ಎದುರು ಹೋಗೋದು ಒಳ್ಳೇದಂತ ನೀನು. ಇಲ್ಲಿ ಈಗ ಹಿಂದೆ ಹೆಲ್ಮೆಟ್ ಹಾಕದಿದ್ರೆ ಫೋಟೋ ತೆಗಿತಾರೆ, ಮತ್ತೆ ಫೋನ್ ಮಾಡಿ ಹೇಳ್ತಾರೆ. ಹಳ್ಳಿ ಪ್ರದೇಶದಲ್ಲಿ ಇಷ್ಟು ಸಿಟ್ಟು ಮಾಡಬಾರ್ದು, ಯಾಕಂತ ಹೇಳಿದರೆ ತುಂಬ ಸೆಕೆಗೆ ಕಷ್ಟ ಆಗ್ತದೆ. ಡಿಪಾರ್ಟ್ಮೆಂಟ್ನವರು ನಮ್ಮ ಸೇಫ್ಟಿಗೆ ಹೇಳೋದು, ನಾವು ಸ್ವಲ್ಪ ಉದಾಸೀನ ಮಾಡ್ತೇವೆ. ಆ್ಯಕ್ಚುಲಿ ಹಾಕಬೇಕು, ನಾವು ಸ್ವಲ್ಪ ಹಳ್ಳಿಯ ರೋಡಲ್ಲಿ ಹೋಗೋದು, ಹಾಗಾಗಿ ಹಾಕ್ತಿಲ್ಲ. ಇಲ್ಲಾಂದರೆ ಎರಡು ಬೈಕೆಲ್ಲ ರೈಡ್ ಮಾಡೋದಾದರೆ ಇಬ್ಬರು ಸಹ ಹೆಲ್ಮೆಟ್ ಹಾಕ್ಕೊಂಡು ಹೋಗ್ತೇವೆ. ಭಾಳ ಸೆಕೆ ಉಂಟು, ಹೆಲ್ಮೆಟ್ ಹಾಕಲಿಕ್ಕೆ ಆಗೋದಿಲ್ಲ. ಅದು ಮಿಡ್ಲಲ್ಲಿ ಇಡು, ಹೊರಡುವಲ್ಲ. ಮೊನ್ನೆ ಹೋದಾಗೆ ನಾವು ಜನಾರ್ದನ ಸ್ವಾಮಿ ದ್ವಾರದಿಂದ ಒಳಗಡೆ ಹೋಗ್ತಾ ಇದ್ದೇವೆ. ಸೂರ್ಯ ರೋಡು, ಸೂರ್ಯ ಹಾಗೆ ಇಂದ ಬೆಟ್ಟು. ಈಗ ರಾಮಕೃಷ್ಣನ ಮನೆಗೆ ಸೀದಾ ಹೋಗ್ತೇವೆ ನಾವು, ನಮ್ಮ ಕರಾಟೆ ರಾಮಕೃಷ್ಣ. ಇವತ್ತು ಸ್ವಲ್ಪ ಬೇಗ ಕತ್ಲಾಗೆ ಕಾಣ್ತದೆ. ಬೇಗ ಕತ್ಲೆ ಅಲ್ಲ, ನಾವು ಹೊರಟದ್ದು ಸ್ವಲ್ಪ ಲೇಟಾಗಿ. ಫುಲ್ಲು ಸನ್ಸೆಟ್ ಆಗಿದೆ, ಹೋಗ್ತಾ ಇದ್ದೇವೆ. ರಾಮಕೃಷ್ಣರ ಮನೆ ನಮಗೆ ಫುಲ್ಲು ಈಗ ದಾರಿಯೆಲ್ಲ ಪ್ರಾಕ್ಟೀಸ್ ಆಯಿತು. ಇದು ಮೂರನೇ ಸರ್ತಿ ಹೋಗುದಾ ಅಂತ ನಾವು ಅಲ್ಲಿಗೆ ಮೂರನೇ ಸರ್ತಿ ಹೋಗೋದು. ಆ್ಯಕ್ಚುಲಿ ನಮ್ಮ ಹೊಸ ಮನೆಯಲ್ಲಿ ಇವತ್ತು ಮಾಡುವ ಅಂತೇಳಿ ಪ್ಲ್ಯಾನ್ ಹಾಕಿದ್ದು, ಅಲ್ಲಿ ಕ್ಯಾಂಪ್ ಫೈರ್ ಎಲ್ಲ ಸೆಟ್ಟಿಂಗ್ ಮಾಡುವ ಅಂತೇಳಿ. ನನಗೆ ಮತ್ತೆ ತುಂಬ ಕಾದರೆ ನನಗೆ ಮೂಡ್ ಔಟ್ ಆಗ್ತದೆ, ಯಾಕಂತೇಳಿ ಅಲ್ಲಿ ಹೋಗಿ ಪುನಃ ಎಲ್ಲ ಸೆಟ್ ಮಾಡಬೇಕು. ಸೆಟ್ಟಿಂಗ್ ಎಲ್ಲ ಉಂಟು, ಆದರೂ ಸಹ ಸ್ವಲ್ಪ ನೀರೆಲ್ಲ ಹಾಕಬೇಕು, ಕ್ಲೀನ್ ಮಾಡಬೇಕು ಹೊರಗಡೆ ಎಲ್ಲ. ಅದು ರೋಡೆಲ್ಲ ರಿಪೇರಿ ಸ್ಟಾರ್ಟ್ ಆದ ನಂತರ ನಾನಲ್ಲಿ ಹೊಸ ಮನೆಗೆ ಹೋಗೋದು ಸ್ವಲ್ಪ ಕಡಿಮೆ, ಇಲ್ಲಾಂದರೆ ನಾನೊಂದು 2-3 ದಿವಸಕ್ಕೆ ಹೋಗ್ತಿದ್ದೆ. ಆ ರೋಡಲ್ಲಿ ಫುಲ್ಲು ಧೂಳು ಮಣ್ಣು, ಹೋಗಲಿಕ್ಕೆ ತುಂಬ ಬೇಜಾರಾಗ್ತದೆ. ಹಾಗೆ ಫುಲ್ ಹೆಲ್ಮೆಟ್ ಹಾಕ್ಕೊಂಡೇ ಹೋಗಬೇಕು. ಮಕ್ಕಳನ್ನು ಕೂಡ ಈಗ ಕಾರಲ್ಲಿ ಕರ್ಕೊಂಡು ಹೋಗೋದು, ಯಾಕಂತ ಹೇಳಿದರೆ ಧೂಳಲ್ಲಿ ನನ್ನ ಶಾನ್ವಿಗೆ ಡಸ್ಟ್ ಎಲರ್ಜಿ ಉಂಟು. ಅದು ಧೂಳಲ್ಲಿ ಹೋದರೆ ಯಾವಾಗಲೂ ಅವಳಿಗೆ ಕೋಲ್ಡ್ ಆಗ್ತದೆ. ಅದಕ್ಕೆ ನಾನೀಗ ಕಾರಲ್ಲೇ ಹೋಗೋದು. ಕಾರ್ ಅಂತೇಳಿ ನಮ್ಮ ಓಣಿಯಲ್ಲಿ ತೆಗಿಲಿಕ್ಕೆ ಸ್ವಲ್ಪ ಕಷ್ಟ, ಮತ್ತೇನು ಪ್ರಾಬ್ಲಮ್ ಇಲ್ಲ.
ಓಣಿಯಲ್ಲಿ ತೆಗಿಲಿಕ್ಕೆ ಮತ್ತು ಇಡಲಿಕ್ಕೆ. ಅಲ್ಲಿ ಹೋಟೆಲಿದ್ದು ಫುಲ್ ರೋಡಲ್ಲಿ ಕೂತ್ಕೊಳ್ತಾರೆ, ಅದು ಕಷ್ಟ ಆಗೋದು. ಹಾಗೆ ಮೇನ್ ರೋಡಿಗೆ ತಲುಪಿದ್ದೇವೆ. ಇಲ್ಲಿ ರೈಟ್ ಹೋಗಬೇಕು. ರಾಮಕೃಷ್ಣನವರ ಮನೆ ಹತ್ರ ಬಂದೆವು. ತುಂಬ ಕತ್ತಲಾಯಿತು. ನೋಡುವ ರಿಯಾಕ್ಷನ್ ಅವ್ರದ್ದು, ಎಂತೆಲ್ಲ ಕತೆ ಹೇಳ್ತಾರೆ ನೋಡುವ ಈಗ. ಅವರು ಮಧ್ಯಾಹ್ನ ಬರುವವರು, ಎಷ್ಟೊತ್ತಾದರೂ ಬರಲಿಲ್ಲ. ನೋಡುವ ಎಂತ ಹೇಳ್ತಾರೆ ಅಂತೇಳಿ.
Hi, hello, how are you?
ಅವಳು ಅವಳು ಎದುರ್ಕೊಳ್ತಾ ಬೇಡ.
ಎಂತ ತರ್ಬೇಕಾ?
ಅವಳು ಎದುರು.
ಅಲ್ಲಿ ಅದು ಸಾಕಾಗಲ್ಲ ಅವರಿಗೆ. ಅದು ಸಾಕಾಗಲ್ಲ.
ಕುದುರೆ ಎಂಕತ್ತ ಬಣ್ಣಿ ನಿಕ್ಕಿ ಬಣ್ಣಿ.
ಎಂಕ ತೀರೆ ಬಣ್ಣ ಏರೆಕ್ ಬಣ್ಣ ಅರೆಗತ್ತ ಹಾ ತುಲ್ಲೆ ತುಲ್ಲೆ ಆರ್ ಏಪಲ ಎಂಕೆ ಸಪೋರ್ಟ್.
ಕಲ್ವಣ ರಡ್ಜಲ್ಲ ಒಟ್ಟಿಗೆ ಕೊಂಚ.
ಪಾಪ ಬತ್ತದ ಏನ್ ಮಗ ಬಡ್ಚಿ ಪಾಂಡು.
ಹಾ.
ಮತ್ತೆ ಬರದೆ ಅವರು ಮತ್ತೆ ಹೊರಟಿದ್ರು. ನಾನು ಮತ್ತೆ ಬೇಡ ಹೇಳಿ, ಯಾಕಂದ್ರೆ
ಸುನಿಲ್, ನಾನು ಬೆಳಿಗ್ಗೆನೆ ಕಾಲ್ ಮಾಡಿದ್ದೆ.
ಈಗ ವಾಪಸ್ ಫೋನ್ ಮಾಡಿ.
ಫೋನ್ ಮಾಡಿ ಕೇಳಿ.
ಫೋನ್ ಮಾಡಿ ಕೇಳಿ.
ಹೌದಾ?
ನಾನು ಕರೆದ್ರೆ ಬಂದೇ ಬರ್ತಾರೆ ಅವರು.
ಹೌದಾ?
ಅಡರ್ ಸಾಕಾಗಲ್ಲ, ಬೇರೆ ತಗೊಂಬ.
ಆರ್ಡರ್ ಇಲ್ಲ. ಕರೆಂಟ್ ನೋಡು, ಬೆಳಿಗ್ಗೆ ಕರೆಂಟ್ 9, ಬೆಳಿಗ್ಗೆ 9 ಗಂಟೆ ಬಂತ.
ರಾಮಕೃಷ್ಣ ಅವರ ಕಥೆಯನ್ನು ಸ್ವಲ್ಪ ಕೇಳುವ.
ನೋಡು, ಬೆಳಿಗ್ಗೆ ಕರೆಂಟ್ ಒಂದು 9 ಗಂಟೆಗೆ ಬಂತ. ಆಮೇಲೆ ಆ ಕರೆಂಟ್ ಬಂದು ಒಂದು ಅರ್ಧ ಗಂಟೆ, ಅರ್ಧ ಗಂಟೆ ಇಲ್ಲ.
ಯಾವ್ದು ಹೇಳಿ?
ಯಾರನ್ನಾದ್ರೂ ಮದ್ವೆ, ಈ ಕೃಷಿಕರನ್ನು ಮದ್ವೆ ಆಗ್ಬಾರ್ದು.
ಕೃಷಿಕರು ಬೇಕು.
ಹೊಸ ನಾಮಕರಣ ಮಾಡಿದ್ರು ಕುಲಶೇಖರ ಅಂತ.
ಒಂಚ ಕೊಂಜಿ ಒಂಚ ಕೊಂಜಿ.
ಕೃಷಿಕರು ಹೇಳಿದ್ದು, ಕೃಷಿಕರು.
ಕೃಷಿಕರ.
ಹಾ, ಅವರು ಕುಲಶೇಖರ ಮಾಡ್ಬಿಟ್ರು.
ಹೆಲ್ಮೆಟ್ ಹಾಕಿದ್ದೇನಲ್ಲ.
ಎಂತ ತಿನ್ಸುದು?
ಅದು ಅವಳು ವೆಜಿಟೇಬಲ್ ಕಡ್ಡಿ. ಛೇ, ಅವ್ರು ಬಂದು ವಾಪಸ್ ಕರಿಬೇಕಿತ್ತು.
ಹೋಗುವ, ಒಳಗಡೆ ಹೋಗುವ, ಪಟ ಪಟ ಅಂತ ಅಂತ ಹೇಳಿ ರೆಡಿ ಮಾಡುವ.
ಅಲ್ಲ, ಅವರನ್ನು ಇಲ್ಲಿಗೆ ಕರಿಬೋದಿತ್ತು.
ಅವರು ಅಲ್ಲಿ ಬರುದೇ ಒಂದು ಇದ್ರಲ್ಲಿ ಪುನಃ ನಾನು ಹಿಂದೆ ಬೆಟ್ಟಿಗೆ ಬನ್ನಿ ಹೇಳಿದ್ರೆ ನನ್ನನ್ನು ಎಂತ ಅಂತ ಕೇಳ್ತದೆ.
ನಾಳೆ ಹೇಳಿ. ಇವರಿಗೆ ಭಯಲ್ಲಪ್ಪ ನಾನು. ಕಾವ್ಯ ನನಗೆ ಗೊತ್ತು ಹೇಗೆ ಅಂತ ಅಲ್ವಾ ಕಾವ್ಯ?
ನಾವು 4 ಗಂಟೆ ರೆಡಿಯಾಗಿ ಕೂತಿದ್ದೇನೆ.
ನಿನ್ನೆ ಹೇಳಿದ ಪ್ರಕಾರ ನಿಮ್ಮನ್ನು ಅವರು ಬಿಡ್ತಿದ್ರು, ಎಲ್ಲ ಕರೆಕ್ಟ್. ನಾವು ಹೇಳಿದ್ದೇವೆ ಪ್ಲಾನ್ ಹೇಗೆ, ನಿಮ್ಮನ್ನೊಂದು ಮಧ್ಯಾಹ್ನ ಆಗುವಾಗ ಬಿಡಿ, ಅವ್ರು ಮತ್ತೆ ನಿಮ್ಮ ಟೈಮ್ ನೀವು ಬನ್ನಿ.
ಹಿಂಗೆ ಹೀಗೆ ಬಿಡ್ಬೇಕು ಅವರಿಗೆ.
ತೆಗೀರಿ ಅಲ್ಲಿ.
ಹೇಗೆ ಹೇಗೆ ಬಿಡ್ಬೇಕು?
ನನಗೆ ಹೋಗು ಅಂತ ಹೇಳಿದ್ರೆ ನಾನೊಬ್ಬ ಬಸ್ಸಲ್ಲಿ ಬರ್ತಾ ಇದ್ದೆ.
ಅವರು ಒಂದು 1,000, ಒಂದು 10,000 ಅಡಿಕೆ ಇದ್ದಾಗ ಮಾಡ್ತಾರೆ ರಾಮಕೃಷ್ಣರು. 10,000 ಅಡಿಕೆ ಗಿಡ ಇದ್ದಾಗ ಮಾಡ್ತಾರೆ.
ಸಾವಿರ ಆದ್ರೂ ಒಂದೇ.
ಈಗ 10,000 ಆದ್ರೆ ಅವರು
ಅರೆ, ಸುನಿಲ್ ಏನ್ ಮಾಡ್ಬೇಕು? ಅವ್ರಿಗೆ 4,500 ಅಡಿಕೆ ಉಂಟು. ಸುನಿಲ್ ಏನ್ ಮಾಡ್ಬೇಕು ಆ ಲೆಕ್ಕದಲ್ಲಿ, ಅಲ್ವಾ?
ಏ, ಇದು ಒನ್ ಮ್ಯಾನ್ ಆರ್ಮಿ ಅಪ್ಪ. ಅವರು ಕೆಲಸಕ್ಕೆ ಜನ ಇಟ್ಕೊಂಡಿದ್ದಾರೆ.
ಪಾಪ, ಎಷ್ಟು ಬೈತಿರೋರಿಗೆ ಆಯ್ತಲ್ಲ.
ಅದಕ್ಕೊಂದು ಅರ್ಧ ಗಂಟೆ ನೀರು ಹಾಕಬಹುದು.
ಕೊಡಿ ಅವರಿಗೆ. ನಿಮ್ಗೆ ಟೈಮ್ ಹೇಳೋದು ವೇಸ್ಟ್, ನೀವೆಲ್ಲ ಕೇಳೋದು ಮಾತ್ರ. ಅಲ್ಲ, ಟೈಮ್ ಹೇಳೋದು ಮಾತ್ರ ಅವ್ರಿಗೆ. ಅವರು ಅಂತಾರೆ, ಎಲ್ಲ ಅಂತಾರೆ.
ಹಸ್ತಾಂತರಿಸಿ.
ಅವರಿಗೂ ತಿನ್ಸಿ ಅತ್ಲಾಗೆ ಅದನ್ನು.
ಬನ್ನಿ ಬನ್ನಿ ಬನ್ನಿ, ರಾಮಕೃಷ್ಣ ಮೈನ್ ಈಗ.
ಯೋಚನೆ ಮಾಡ್ತಾ ಇದ್ರು. ಅವರು ಫೈವ್ ಸ್ಟಾರ್ ಹೋಟೆಲ್ ಕೆಲಸ ಮಾಡ್ತಾ ಇದ್ರು ಬ್ಯಾಂಗ್ಳೂರಲ್ಲಿ.
ಕಟ್ಟು ಮಾಡೋ ಸ್ಟೈಲ್ ನೋಡಿ ರಾಮಕೃಷ್ಣ ಅವರು.
ಫೈವ್ ಸ್ಟಾರ್ ಹೋಟೆಲ್ ಕೆಲಸ ಮಾಡ್ತಾ ಇದ್ರು ಬ್ಯಾಂಗ್ಳೂರಲ್ಲಿ ಫಸ್ಟ್.
ಫೈವ್ ಸ್ಟಾರ್ ಹೋಟೆಲ್ ಅವರು ವರ್ಕ್ ಮಾಡಿದಾರಂತೆ. ಹಾಗೆ ಅವರ ಚಾಕಚಕ್ಯತೆ, ಕಟ್ಟಿಂಗ್ ಇದ್ದು ಕಟ್ಟಿಂಗ್ ಸ್ಕಿಲ್ ಅಷ್ಟು ಸುಲಭ ಇಲ್ಲ. ಅದು ನೋಡ್ಲಿಕ್ಕೆ ಈಸಿ ಕಾಣ್ತದೆ. ನಾವಾದ್ರೆ ನೀರುಳ್ಳಿ ಎಲ್ಲ ಒಂದು ಅರ್ಧ ಗಂಟೆ ಆಗ್ತದೆ ಕಟ್ ಮಾಡ್ಲಿಕ್ಕೆ.
ಅದಕ್ಕೆ ಚುರುಕು.
ಅವರು ರಪ್ಪ ಅಂತೇಳಿ ಮಾಡಿದ್ರು, ರಪ್ಪ ಅಂತೇಳಿ.
ಇವ್ರು ಮಾಡೋ ಅವ್ರು ಬರಲ್ಲ.
ಎಲ್ಲ ಹುಷಾರಿದ್ದಾರೆ.
ಅದೇ, ಅವರಿಗೆ ಹೊರಡಿಸ್ಲಿಕ್ಕೆ ಮಾತ್ರ ಒಂದು ಆರ್ಡರ್ ಇಟ್ಕೊಂಡು ಹೊರಡಿಸಬೇಕು. ಮತ್ತೆ ಅವರು ಬಂದ ನಂತರ ಎಲ್ಲ ಮಾಡ್ತಾರೆ, ಆಕ್ಟಿವ್ ಆಗ್ತಾರೆ.
ಆಕ್ಟಿವ್. ಓಡಿಸೋದು ಮಾತ್ರ ಭಾರಿ ಕಷ್ಟದಲ್ಲಿ ಓಡಿಸ್ಬೇಕು.
ಹೌದು, ಹೊರಡಿಸೋದು ಒಂದು ಕಷ್ಟ.
ಕೋಲ.
ಅಡಾರ್ ಅಡಾರ್.
ಇದು ವಿಷಯ ಗೊತ್ತಾ? ಎಂತ ಇಲ್ಲ, ಲಾಸ್ಟಿಗೆ ಬಲಿ ಶುರು ಮಾಡೋದು ನಮ್ಮನ್ನು.
ಏ, ನಾನು ಎಂತ ಮಾಡಿದೆ? ನನ್ನ
ರಾಮಕೃಷ್ಣ ಅವರು ಮಸಾಲೆ ರೆಡಿ ಮಾಡ್ತಿದ್ದಾರೆ. Ginger garlic, ginger garlic. ಈಗ ಯಾರ್ದು, ರಾಮಕೃಷ್ಣನವರ ಮೆನುವ, ಕಾವ್ಯ ಮೇಡಮ್ ಅವರ ಮೆನು?
ಅವರು ಬಂದಾಯ್ತು.
ಅವರು ಬಂದು ಎಂಟರ್ ಆಗಿ.
ಎಲ್ಲರೂ ಮಿಕ್ಸಿ.
ಈಗ ಅವರು ಬಂದಾಯ್ತು, ಈಗ ಅವರೇ ಮಾಡುದು.
ಅವರೇ ಮಾಡೋದು.
ಅವರೇ ಮಾಡುದು.
ಹೌದು, ರಾಮಕೃಷ್ಣ ಅವರ ಸಾರಥ್ಯದಲ್ಲಿ, ಕಾವ್ಯ ಮೇಡಮ್ನವರ ಉಸ್ತುವಾರಿ, ಇಬ್ರು ಸೇರಿ ಬಿರಿಯಾನಿ ಮಾಡ್ತಾರೆ. ನೋಡು ಹೇಗಾಗ್ತದೆ ನೋಡು.
ಹೌದು.
ಕೃಷ್ಣ ಅವರ ಚಿಕ್ಕಪ್ಪ ಅಂತೆ. ಕಾಯುವವ್ರಿಗೆ ಕೇಳ್ತಾ ಇದ್ದಾರೆ, ಹೇಗಿದ್ದೀರಾ ಅಂದ್ರೆ ಅಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಅಲ್ಲಿಗಿದ್ರೆ ಸಾಕಲ್ಲ, ಮತ್ತೆ ಹೇಗಿರ್ಬೇಕು?
ಸಾಮಾನ್ಯ.
ಹಾ, ಸಾಕು, ಸಾಮಾನ್ಯ ಇದ್ರೆ ಸಾಕು, ಆರಾಮಲ್ಲಿದ್ರೆ ಆಯ್ತು, ಮತ್ತೆಂತ?
ದೇವರ ದಯೆಯಿಂದ ಸಾಮಾನ್ಯ.
ಪುದೀನ ಸೊಪ್ಪು ರೆಡಿ ಮಾಡ್ತಿದ್ದಾರೆ. ಅದು ತೊಳೆಯದೆ ಹಾಕುದ ಟೇಸ್ಟ್ ಒಳ್ಳೇದು ಬರ್ತದ ಅಂತ ರಾಮಕೃಷ್ಣ ಹೇಗೆ ತೊಳೆಯಕ್ಕೆ ಉಂಟಾ ಅದು?
ತೊಳೆದು ತೊಳೆದು ಇಟ್ಟಿರೋದು, ಅದಕ್ಕೆ ತಿರುಗಿ ತೊಳಿಲೇಬೇಕು.
ತೊಳೆದಿಟ್ಟದ್ದು ಅಲ್ವಾ ಅಂತ ಸ್ವಲ್ಪ ಡೌಟ್ ಉಂಟು ನನಗೆ.
ತೊಳ್ದಿಟ್ಟದ್ದು.
ಹೌದು, ಸ್ವಲ್ಪ ಡೌಟ್ ಉಂಟು ನನಗೆ. ಈಗ ನೋಡದಿದ್ರೆ ರಾಮಕೃಷ್ಣ ಹಾಗೆ ಆಗ್ತಿದ್ರು. ಮಿಕ್ಸಿ ರೆಡಿ ಆಯ್ತು ರಾಮಕೃಷ್ಣ ಅವರು. ನೋಡಿ, pure original ginger garlic paste. ಎಲ್ಲರೂ ಪ್ಯಾಕೆಟ್ ಇದ್ದು ಮಾಡುದು, ರಾಮಕೃಷ್ಣ ಅವರು ಫ್ರೆಶ್ ಮಾಡಿದ್ರು. ಮಸಾಲೆ ಎಲ್ಲ ಗ್ರೈಂಡ್ ಆಗಿದೆ. ಈಗ ತುಪ್ಪ.
ಮಸಾಲೆ ರೆಡಿ ಇದೆ ಈಗ. ತುಪ್ಪ ತುಪ್ಪ ಹಾಕ್ತಾ ಇದ್ದೀವಿ ಈಗ. ಸ್ಟಾರ್ಟ್. ಯಾರನ್ನು ನಂಜು ಮಾಡಿ ಅಂತ ಲಾಭ ಏನಿದೆ?
ಅಲ್ಲ, ಸುಮ್ಮನೆ ತಮಾಷೆ ಮಾಡಿ.
ಮಸಾಲೆ ಹಾಕಿದ್ರು, ಏಲಕ್ಕಿ ಕೂಡ ಹಾಕಿದ್ರು. ನೀರುಳ್ಳಿ ಫ್ರೈ ಫಸ್ಟಿಗೆ. ನೀರುಳ್ಳಿ, ಹಸಿಮೆಣಸು, ಮತ್ತೆ ಎಲ್ಲ ಸ್ಪೈಸಸ್ ಫ್ರೈ ಮಾಡ್ತಿದ್ದಾರೆ. ಪರಿಮಳ ಬರ್ತಾ ಉಂಟು, ಒಳ್ಳೆ ಪರಿಮಳ, ಫುಲ್ ಮಸಾಲೆದ್ದು. ಅಂದರೆ ತುಪ್ಪದಲ್ಲಿ ಫ್ರೈ ಮಾಡ್ತಿದ್ದಾರೆ, ಒಳ್ಳೆ ಟೇಸ್ಟ್ ಆಗ್ಬೋದು. ರಾಮಕೃಷ್ಣನವರೊಂದು ಕೈಗುಣ ಒಳ್ಳೆದುಂಟು, ಒಳ್ಳೆ ಟೇಸ್ಟ್ ಮಾಡ್ತಾರೆ ಅವರು. ನೋಡು ಬಿರಿಯಾನಿ ಹೇಗಾಗ್ತದೆ ಅಂತ ಹೇಳಿ. ಚಿಕನನ್ನು ಕೂಡ ಹಾಕಿದರು. ಚಿಕನ್ ಹಾಕಿ ಅದರೊಟ್ಟಿಗೆ ಮಸಾಲೆಯಲ್ಲಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ತಿದ್ದಾರೆ.
ಮಸಾಲೆಯಲ್ಲಿ ಸ್ವಲ್ಪ ಸ್ವಲ್ಪ ಹೊತ್ತು ಫ್ಲೇವರ್ ಎಲ್ಲ ಹೇಳ್ಕೊಡುತ್ತೆ.
ಹಾಂ, ಎಲ್ಲ ಹೇಳ್ಕೊಳ್ಳಿ. ರೈಸನ್ನು ಅಳತೆ ಮಾಡಿ ಹಾಕ್ತಿದ್ದಾರೆ, ಬಹುಶಃ ನೀರು ಹಾಕ್ಲಿಕ್ಕೆ ಇರ್ಬೋದು.
ಹೌದು, ಇದರಲ್ಲಿ 3 ಕಪ್ ರೈಸ್ ಹಾಕಿದೆ.
3 ಕಪ್ ರೈಸಿಗೆ ಎಷ್ಟು ನೀರು?
6.
ಡಬ್ಬಲ್ ನೀರು. ಮಸಾಲ ಒಟ್ಟಿಗೆ ಅಕ್ಕಿ ಹಾಕಿದೆ. ಅಕ್ಕಿ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದಾರೆ. ಅದು ನೀರೆಂತ ತಣ್ಣೀರೇ ಹಾಕುದಾ?
ಹಾಂ.
4 ಗ್ಲಾಸ್ ಅಕ್ಕಿ 1 ಕೆಜಿಯಲ್ಲಿ ಫುಲ್ ಹಾಕಲಿಲ್ಲ, ಸ್ವಲ್ಪ ಉಳಿಸಿದ್ರು. ಸಾಧಾರಣ ಒಂದು 3/4 ಕೆಜಿದ್ದು ಬಿರಿಯಾನಿ ಅಂತ ಹೇಳ್ಬೋದು. 4 ಗ್ಲಾಸಿಗೆ ಈಗ 8 ಗ್ಲಾಸ್ ನೀರು ಹಾಕುದಂತೆ.
ಅಬ್ಬ, ಪರಿಮಳ ರುಜಿರ ಬರ್ತಾ ಇದೆಯಾ ಅಂತ.
ಅದರಲ್ಲಿ ಉಳಿಸಿದ್ದಾರೆ ಅವರು.
ಹೌದು, ಅಕ್ಕಿ ಸ್ವಲ್ಪ ಹಾಕಿ, ಬೇಜಾರು ಮಾಡಬೇಡಿ ನೀವು, ಫುಲ್ ಹಾಕಿ ಆಯ್ತಾ?
ಹಾಂ, ಓಕೆ ಓಕೆ.
4, 5, 6,
ಬಾ.
7.
ಯಾಕಂದ್ರೆ ಅದರಲ್ಲಿ ನೀರಿದೆ.
ಹ? ಅದ್ರಲ್ಲಿ ಬಿಡ್ತದ?
ಹಾ, ಅದ್ರಲ್ಲಿ.
7 ಗ್ಲಾಸ್ ನೀರು ಹಾಕಿದ್ರು.
ಅದರಲ್ಲಿ ಆಲ್ರೆಡಿ ಇದೆ.
4 ಗ್ಲಾಸ್ ರೈಸ್, 1 ಗ್ಲಾಸ್ ಕಡಿಮೆ ಹಾಕಿದ್ದಾರೆ, ಅದರಲ್ಲಿ ಬಿಡ್ತದಂತೆ, ನೋಡುವ.
ಆಲ್ರೆಡಿ ಬಿಟ್ಟಿದೆ ಅದು ಒಂದು ಗ್ಲಾಸ್.
ನೋಡು ನೋಡು, ಆಲ್ರೆಡಿ ಒಂದು ಗ್ಲಾಸ್ ಬಿಟ್ಟಿದ್ದು ಹೇಳ್ತಾರೆ. ಎಷ್ಟು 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 ವಿಸಿಲ್ ಬೇಕು ಅದಕ್ಕೆ?
ಎರಡು, ಎರಡು, ಮೂರು.
ಹಾಂ, ಮೂರು ಬೇಡ ಅಂತ, ಎರಡು ವಿಸಿಲ್ ಸಾಕಂತ. ಹಾಂ.
ಎರಡು ಸಾಕು.
ಎರಡು ಸಾಕು, ಮೂರಾದರೆ ಪಾಯಸ ಆಗ್ಬೋದು. ಹಾಂ. ರಾಮಕೃಷ್ಣಗೆ ತಡಿಲಿಲ್ಲ, ಪುನಃ ಒಂದು ಅರ್ಧ ಗ್ಲಾಸ್ ನೀರು ಹಾಕಿದ್ರು. ನೀರು ಕಡಿಮೆ ಆದರೆ ಅಡಿ ಹಿಡಿದ್ರೆ, ಅಡಿ ಹಿಡಿಯೋ ಒಂದು ಭೀತಿ ಇರ್ತದೆ. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಫೈನಲ್ ಉಪ್ಪು ನೋಡ್ತಿದ್ದಾರೆ.
ಚೆನ್ನಾಗಿಲ್ಲ ಅಂದ್ರೆ ಅವ್ರು ಮಾಡಿ.
ಇಲ್ಲಿ ಫುಲ್ ವಿಡಿಯೋ ಉಂಟಲ್ಲ ಅವರು ಮಾಡಿದ್ದು.
ಅದು ನಾನು ಹೇಳಿದ್ಮೇಲೆ ಅನ್ನೋದು.
ನಾವು ಬಿಸಿ ನೀರು ಹಾಕ್ತಿದ್ದೆವು ಕುಕ್ಕರಲ್ಲಿ, ಬಿಸಿ ನೀರಲ್ಲ ಅಲ್ಲ ಅದು.
ರಾಹುಲ್ ಅಲ್ಲಾಡ್ಸಪ್ಪ.
ರಾಹುಲ್ಲ ಅಲ್ಲಾಡ್ಸಪ್ಪ.
ಓಕೆ.
ಏ ಸ್ಟೈಲ್ ನೋಡೋರು.
ಹೌದು, ಸ್ಟೈಲಲ್ಲಿ ಉಪ್ಪು ಜಾಸ್ತಿ ಆದರೆ ಮತ್ತೆ ಕಚಂಬರಿ ಮಾಡಬೇಕಾಗುತ್ತೆ.
ನೋಡೋಣ.
ಚೂರು ಬೇಕಾ?
ಇನ್ನು ಎರಡು ವಿಸಿಲ್ ಬಂದ ಕೂಡಲೇ ಮತ್ತೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಓಪನ್ ಮಾಡೋದು, ಆಫ್ ಮಾಡೋದು. ಮತ್ತೆ ಸ್ವಲ್ಪ ಹೊತ್ತು. ಪರಿಮಳ ಭಾರಿ ಒಳ್ಳೇದು ಬರ್ತಾ ಉಂಟು ಅಲ್ವಾ? ಹೇಗುಂಟು ಪರಿಮಳ?
ಸೂಪರ್ ಆಗಿದೆ. ಉಜಿರೆ ತನಕ ಬರ್ತಾ ಇದೆ.
ಅವರಂತ ಹೇಳಿದ್ರೆ ಮಸಾಲ ಎಲ್ಲ ಇಲ್ಲೇ ರೆಡಿ ಮಾಡಿದ್ದು, ಯಾವುದೇ ಅದಕ್ಕೆ ಆರ್ಟಿಫಿಷಿಯಲ್ ಇಲ್ಲ, ಪ್ಯಾಕೆಟ್ ಇದು ಹಾಕಲಿಲ್ಲ, A to Z ಇಲ್ಲಿ ರೆಡಿ ಮಾಡಿದ್ದು. ಹಾಗೆ ಒಳ್ಳೆ ಫ್ಲೇವರ್ ಹೊಡಿತಾ ಉಂಟು. ಇನ್ನೊಂದು ಚಿಕನ್ ಇದೇನೋ ಡ್ರೈ ಐಟಮ್ ಮಾಡ್ತಾರಂತೆ, ಮೊನ್ನೆ ಕೂಡ ಬಹಳ ಟೇಸ್ಟ್ ಆಗಿದೆ. ಅದನ್ನ ವಿಡಿಯೋ ಮಾಡಿರಲಿಲ್ಲ.
ಅದೇ ಗಂಡಸರು ಅಡುಗೆ ಮಾಡಿದ್ರೆ.
ಯಾಕಂದ್ರೆ ಅವರು ಐಟಮ್ ಹಾಕುವಾಗ ಎಂತ ಇದು ಮಾಡುದಿಲ್ಲ, ಎಂತ
ಅಲ್ವಾ?
ದಾಕ್ಷಿಣ್ಯ ಮಾಡೋದು.
ಅಂದ್ರೆ ಆಸೆ ಮಾಡುದಿಲ್ಲ, ಎಣ್ಣೆ ಆಗಲಿ ತುಪ್ಪ ಆಗಲಿ. ಇಲ್ಲ ಇಲ್ಲ, ಹೆಂಗಸರು ಮಾಡುವಾಗ ಸ್ವಲ್ಪ ಸೂಕ್ಷ್ಮವಾಗಿ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಹಾಗೆ ಗಂಡಸರು ಹಾಗೆ ಅಲ್ಲ, ತೆಗ್ದು ತೆಗೆದು ಹಾಕುದೆ. ಉಪ್ಪು ಮಾತ್ರ ನಾವು ಕಡಿಮೆ ಹಾಕುದು, ಬಾಕಿದೆಲ್ಲ ಎಳ್ದು ಎಳ್ದು ಹಾಕ್ತೇವೆ. ಇನ್ನೊಂದು dry item.
Dry item ready ಆಯ್ತು, ಚಿಕನ್ ಸೂಪ್ ರೆಡಿ ಆಯ್ತಾ?
ಚಿಕನ್ ಸೂಪ್ ಮಾಡಿದ್ದಾರೆ. ಬಹಳ ಫಾಸ್ಟ್ ರಾಮಕೃಷ್ಣ ಅವರು.
ಪಟ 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 ಪಟ.
ನಾನಲ್ಲಿ ಚಾರ್ಜಿಗೆ ಇಟ್ಟು ಬರುವಾಗ ಇದು ರೆಡಿ ಆಗಿದೆ ನೋಡಿ, ಡ್ರೈ ಮಾಡ್ತಾ ಇದ್ದಾರೆ.
ಚಿಕನ್, ಬಿಸಿ ಬಿಸಿ ಚಿಕನ್ ಸೂಪ್. ವಾ.
ಸೂಪರ್.
ಹಾ, ತಗೊಳ್ಳಿ, ಬಿಸಿ ಬಿಸಿ chicken soup, chicken soup, chicken soup.
Reaction ನೋಡಿ. ಟೈಮ್ 11:30 ಆಯಿತು ರಾತ್ರಿದ್ದು. ಎಲ್ಲ ಫಸ್ಟ್ ಕ್ಲಾಸ್ ಆಗಿದೆ.
ಅಲ್ಲ, ನಿಮಗೆ ಹೇಗಾಯ್ತು ರಾಮಕೃಷ್ಣ ಅವರು ಬಿರಿಯಾನಿ?
ಮಾತಾಡಿದಿಲ್ಲ, ಟಾಪ್ ಬಿರಿಯಾನಿ ಟಾಪ್ ಆಗಿದೆ. ಅದಕ್ಕಿಂತ ಮತ್ತೆ ಇನ್ನೊಂದು ಯಾವ್ದು
Pepper.
Pepper dry.
ಅದು ಮಾತಾಡ್ಲಿಕ್ಕಿಲ್ಲ, ಅಷ್ಟು ಟೇಸ್ಟ್ ಆಗಿದೆ. ಈಗ ಹೊರಡುವಲ್ಲ.
ಖಾರ ಖಾರ ಆಗಿ. ಇನ್ನು ನೆಕ್ಸ್ಟ್ ಏನಂದ್ರೆ ಚಿಕನ್ ಅನ್ನು ತಗೊಂಬರೋದು, ರಾಮಕೃಷ್ಣ ಅವ್ರಿಗೆ ಕೊಡೋದು, ಏನಾದ್ರು ಮಾಡ್ಕೊಡಿ ಅಂತ ಅಷ್ಟೇ. ಒಳ್ಳೆ ಮಾಡ್ತಾರೆ ಕುಕ್, ಆಯ್ತಾ?
ಇಲ್ಲುವಾಗ ಇಲ್ಲಿ ಎಂಡ್ ಮಾಡ್ತಿದ್ದೇವೆ.
ಹಾಗೆ ನಮ್ಮಮ್ಮಂಗೆ ಪಾರ್ಸಲ್ ಮಾಡ್ಕೊಟ್ಟಿದ್ದಾರೆ.
ಪಾರ್ಸೆಲ್ ಕೊಟ್ಟಿದ್ದಾರೆ, ಅವರು ಬಂದಿದ್ದಾರೆ.
ಅಡಿಗೆ ಮಾಡೋರಲ್ಲ. ಹೌದು. I hope ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀವಿ. ಲಾಸ್ಟ್ ವಿಡಿಯೋ ಕೂಡ ಎಲ್ರಿಗೂ ಇಷ್ಟ ಆಗಿದೆ. ನೆಕ್ಸ್ಟ್ ಯಾರಿಗಾದ್ರು ಏನಾದ್ರು ಸ್ಪೆಷಲ್ ಡಿಶ್ ಮಾಡ್ಬೇಕಂದ್ರೆ ನಮ್ಮ ರಾಮಕೃಷ್ಣ ಕಾಂಟ್ಯಾಕ್ಟ್ ಮಾಡಿ. ಅದೇ ಮಧ್ಯಾಹ್ನ ಹೇಳಿದ್ರೆ ಮಾತ್ರ ರಾತ್ರಿ ಮಾಡ್ಕೊಡ್ತಾರ ಅವರಷ್ಟೇ, ನಿಮ್ ಟೈಮಿಗೆ ಅಂತೂ ಮಾಡ್ಕೊಡಲ್ಲ.
ಯಾಕೆ ಅಂದ್ರೆ ಅವರು ಕೃಷಿಯಲ್ಲಿ ಬ್ಯುಸಿ ಇದ್ದಾರೆ.
No, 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 no.
ಸೊ ಹಾಗೆ ಈಗ ಸಮ್ಮರ್ ಆದ ಕಾರಣ ಓನ್ಲಿ ಸಮ್ಮರ್ ಆದ ಕಾರಣ
ಓನ್ಲಿ ಫ್ರೆಂಡ್ಲಿ ಟ್ರೀಟ್ಮೆಂಟ್, ಓಕೆ.
ಅವರು ಕ್ಯಾಟರಿಂಗ್ ಇಲ್ಲ.
ಪವರ್ ಒನ್ಸ್ ಇರುತ್ತೆ, ಒನ್ಸ್ ಇರಲ್ಲ. ಸೊ ಹಾಗಾಗಿ ಸ್ವಲ್ಪ ಕೃಷಿ ಚಟುವಟಿಕೆ ನೋಡ್ಬೇಕಾಗಲ್ಲ, ಹಾಗಾಗಿ ಟೈಮಿಂಗ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತದೆ.
ಇಷ್ಟೊತ್ತು ಮಾಡ ಮಾಡ ಅಂತಿದ್ರು, ಈಗ ಗಂಡಗ್ ಬಿಟ್ಕೊಡ್ತಾ ಇಲ್ಲ.
ಪ್ರಗತಿಪರ ರೈತ.
Because ಹೇಗೆ ಇದ್ರು ಗಂಡನ ಬಿಟ್ಕೊಳ್ಲಿಕ್ಕೆ ಆಗುದಿಲ್ಲಲ್ಲ, ಹಾಗೆ.
ಈಗ ವಿಡಿಯೋ ಕಟ್ ಮಾಡ್ಬೇಕು ಬೈತಾರೆ ಅವ್ರ ಹತ್ರ ಪ್ರಶ್ನೆ. ಹೀಗೆ ಹೇಳ್ತಾ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಾ ಇದೀವಿ. ಯಾರೆಲ್ಲ ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ. ನೆಕ್ಸ್ಟ್ ಒಂದು ಹೊಸ ವಿಡಿಯೋದೊಂದಿಗೆ, ಹೊಸ ವಿಷಯದೊಂದಿಗೆ ಸಿಗ್ತೀವಿ. Until then, take care, bye bye bye.
Bye.
Bye ಮಾಡಿ.
Bye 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 bye.
ಹಾ.